Shri Venkateshwara Mahatme ಅಧ್ಯಾಯ ಎರಡು. ನಮಸ್ತೆ ಶ್ರೀನಿವಾಸಾಯ ಸರ್ವಾಭೀಷ್ಟಪ್ರದಾಯಿನೇ ನಮಃ ಕಮಲನಾಭಾಯ ಪುರಾಣ ಪುರುಷಾಯ ಚ. ಜನಕ ಮಹಾರಾಜನು ಶತಾನಂದ ಮಹರ್ಷಿಗಳನ್ನು ಕುರಿತು ಪರಮಾತ್ಮನು ವೆಂಕಟಾಚಲದಲ್ಲಿ ನಿಂತ ಸಂದರ್ಭ ಏನೆಂದು ಪ್ರಶ್ನಿಸಿದರು. ಮಹರ್ಷಿಗಳು ಇದನ್ನು ರಾಜನಿಗೆ ನಿರೂಪಿಸತೊಡಗಿದರು. ಗಂಗಾ ತೀರದಲ್ಲಿ ಸಪ್ತರ್ಷಿಗಳು ಯಜ್ಞದ ಆಚರಣೆಯಲ್ಲಿ ತೊಡಗಿದ್ದರು. ಈ ಯಜ್ಞದ ಫಲವನ್ನು ಯಾರಿಗೆ ಅರ್ಪಿಸಬೇಕು ಎಂಬ ಪ್ರಶ್ನೆ ಬಂದಿತು. ಯಜ್ಞ ಫಲವನ್ನು ಹರಿಹರ ಬ್ರಹ್ಮಾದಿಗಳಲ್ಲಿ ಯಾರಿಗೆ ಅರ್ಪಿಸಬೇಕೆಂಬ ಪ್ರಶ್ನೆ ಇತ್ಯರ್ಥ ಮಾಡಲು ಭೃಗು ಋಷಿಗಳು ತ್ರಿಮೂರ್ತಿಗಳ ಬಳಿ ತೆರಳಿದರು. ಬ್ರಹ್ಮದೇವನ ಹತ್ತಿರ ಭೃಗು ಮುನಿಗಳು ಹೊರಟಾಗ ಬ್ರಹ್ಮನನ್ನು ನಮಿಸಿದರೂ ಆ ದೇವನು ವೇದಗಾನದಲ್ಲಿ ತೊಡಗಿ ವಾಗ್ದೇವಿಯ ಸೇವೆಯನ್ನು ಸ್ವೀಕರಿಸುತ್ತಿದ್ದನು. ಇದರಿಂದ ಕುಪಿತನಾದ ಮುನಿಗಳು ನಿನಗೆ ಭೂಲೋಕದಲ್ಲಿ ಮೂರ್ತಿ ಪೂಜೆ ಇಲ್ಲದಿರಲಿ ಎಂದು ಶಪಿಸಿ ಕೈಲಾಸಗಿರಿಗೆ ಹೊರಟರು. ಕೈಲಾಸ ಭವನದಲ್ಲಿ ಶಿವನು ಪಾರ್ವತಿಯೊಡನೆ ವಿಲಾಸಮಗ್ನನಾಗಿ ಋಷಿಗಳ ಆಗಮನವನ್ನೇ ಲೆಕ್ಕಿಸಲಿಲ್ಲ. ಪಾರ್ವತಿಯು ಇದನ್ನು ಗಮನಿಸಿ ಪತಿಯ ಗಮನ ಸೆಳೆದಳು. ಶಿವನು ತನ್ನ ಏಕಾಂತ ವೇಳೆ ಆಗಮಿಸಿದ ಭೃಗು ಋಷಿಯ ಮೇಲೆ ಕುಪಿತನಾದನು. ಇದನ್ನು ಕಂಡ ಮುನಿಗಳು, ಪಾರ್ವತಿ ವಲ್ಲಭ, ನೀನು ಬಂದ ಅತಿಥಿಯನ್ನು ಪರಿಗಣಿಸದೆ ರಮಿಸುತ್ತಿದ್ದೆ. ನಿನಗೆ ಭೂಲೋಕದಲ್ಲಿ ಮೂರ್ತಿ ಪೂಜೆ ಇಲ್ಲದೆ ಕೇವಲ ಲಿಂಗ ಪೂಜೆಯಾಗಲಿ ಎಂದು ಶಪಿಸಿ ವೈಕುಂಠ ಲೋಕಕ್ಕೆ ಪಯಣ ಬೆಳೆಸಿದನು. ಶ್ರೀಹರಿಯ ಆವಾಸವಾದ ವೈಕುಂಠ ಲೋಕವು ನಾಲ್ಕು ಗೋಪುರ ಪ್ರಾಕಾರ ಹೊಂದಿತ್ತು. ಅದನ್ನು ದ್ವಾರಪಾಲಕರು ರಕ್ಷಣೆ ಮಾಡುತ್ತಿದ್ದರು. ಭೃಗು ಮುನಿಗಳು ಯಾರನ್ನೂ ಲೆಕ್ಕಿಸದೆ ಶ್ರೀಹರಿಯ ಅಂತಃಪುರಕ್ಕೆ ತೆರಳಿ ಅಲ್ಲಿ ಲಕ್ಷ್ಮೀ ಸೇವಿತನಾದ ನಾರಾಯಣನನ್ನು ಕಂಡರು. ತ್ರಿಮೂರ್ತಿಗಳೆಲ್ಲ ಸ್ತ್ರೀಲೋಲರಾಗಿರುವರಲ್ಲ ಎಂದು ಅವರು ಕುಪಿತರಾಗಿ ಶ್ರೀಹರಿಯ ಮುಂದೆ ನಿಂತರು. ಕೂಡಲೇ ತನ್ನ ಎಡಗಾಲಿನಿಂದ ಶ್ರೀಹರಿಯ ಎದೆಗೆ ಪ್ರಹಾರ ಮಾಡಿದನು. ಪರಮಾತ್ಮನ ವಕ್ಷೋವಿಲಾಸಿನಿಯಾದ ಮಹಾಲಕ್ಷ್ಮಿಯು ಇದರಿಂದ ತುಂಬಾ ಸಿಟ್ಟಾದಳು. ಶ್ರೀಹರಿಯು ಭೃಗು ಮುನಿಗಳನ್ನು ನೋಡಿ, ಮಹರ್ಷಿ, ನನ್ನ ವಜ್ರ ಸದೃಶ ಎದೆಗೆ ಒದ್ದ ನಿಮ್ಮ ಕೋಮಲವಾದ ಪಾದಗಳೆಷ್ಟು ನೊಂದವೋ ಕಾಣೆ ಎನ್ನುತ್ತಾ ಬಿಸಿ ನೀರಿನಿಂದ ಅವರ ಪಾದಗಳನ್ನು ತೊಳೆದನು. ಹಾಗೆ ಮಾಡುವಾಗ ಅವರ ಪಾದದ ಕಣ್ಣನ್ನು ಕಿತ್ತನು. ಇದರಿಂದ ಮುನಿಗಳಿಗೆ ಜ್ಞಾನೋದಯವಾಗಿ, ಸ್ವಾಮಿ, ಕೋಪವನ್ನು ನಿಯಂತ್ರಿಸಲಾಗದೆ ಮಹಾಪರಾಧವನ್ನೆಸಗಿದೆ, ಕ್ಷಮಿಸು ಎಂದು ಪ್ರಾರ್ಥಿಸಿದರು. ಪರಮಾತ್ಮನ ಅಪ್ಪಣೆ ಪಡೆದು ಭೂಲೋಕಕ್ಕೆ ಹಿಂತಿರುಗಿದರು. ಭೃಗು ಋಷಿಯು ಭೂಲೋಕಕ್ಕೆ ಹೊರಟ ಬಳಿಕ ಮಹಾಲಕ್ಷ್ಮಿಯು, ಹೇ ಸ್ವಾಮಿ, ನನ್ನ ವಾಸಸ್ಥಾನವಾದ ನಿನ್ನ ವಕ್ಷಸ್ಥಲಕ್ಕೆ ಹೋದರೂ ನೀನು ಸುಮ್ಮನಿರುವೆ. ಈ ಬ್ರಾಹ್ಮಣರು ಸರಸ್ವತಿಯ ಬಲದಿಂದ ಕೊಬ್ಬಿದ್ದಾರೆ. ಇವರಿಗೆ ನಿನ್ನ ಕೃಪೆಯಿಲ್ಲದೆ ಸದಾ ಬಡವರಾಗಿರಲಿ. ನಾನು ಇನ್ನು ಇಲ್ಲಿ ಇರಲಾರೆ. ನನಗಿಂತ ನಿಮಗೆ ಭಕ್ತರೇ ಪ್ರಿಯ ಎಂದು ಸಿಟ್ಟಾಗಿ ಕೊಲ್ಲಾಪುರಕ್ಕೆ ತೆರಳಿದಳು. ಶ್ರೀಹರಿಯು ಆಕೆಯ ವಿರಹ ತಾಳಲಾರದೆ ಸಾಮಾನ್ಯನಂತೆ ನಟಿಸುತ್ತಾ ಶ್ರೀಶೈಲ ಪರ್ವತ ಶ್ರೇಣಿಯ ಶೇಷಾಚಲವನ್ನು ತಲುಪಿದನು ಎಂಬಲ್ಲಿಗೆ ಭವಿಷ್ಯೋತ್ತರ ಪುರಾಣದ ವೆಂಕಟೇಶ ಮಹಾತ್ಮೆಯ ಎರಡನೆಯ ಅಧ್ಯಾಯವು ಮುಗಿಯಿತು.
ಅಧ್ಯಾಯ ಮೂರು. ವೆಂಕಟೇಶ ನಮಸ್ತುಭ್ಯಂ ದಿವ್ಯ ಸೂಕರ ರೂಪಿಣೆ ಮಾಯಾವಿನೇ ಯೋಗಿನೇ ಚ ಜಗದೀಶಾಯ ಸಾಕ್ಷಿಣೆ. ಶ್ರೀಹರಿಯು ನೆಲೆಸಿದ ಶೇಷಾಚಲದಲ್ಲಿ ಸ್ವಾಮಿ ಪುಷ್ಕರಣಿ ತೀರ್ಥವಿದೆ. ಜಲಚರ, ಗಿಡ ಮರ, ಪಶು ಪಕ್ಷಿಗಳು ಆ ತೀರ್ಥದ ಒಳಹೊರಗೆ ವಿಹರಿಸುತ್ತಿವೆ. ಗಂಗಾದಿ ಸಕಲ ತೀರ್ಥಗಳು, ನದಿಗಳು ಇಲ್ಲಿ ತಮ್ಮ ಸಾಕ್ಷಾತ್ ಸನ್ನಿಧಾನವನ್ನು ಹೊಂದಿವೆ. ಸ್ವಾಮಿ ಪುಷ್ಕರಣಿಯಲ್ಲಿ ಸ್ನಾನ ಮಾಡಿದವರ ಪಾಪಗಳು ಕೂಡಲೇ ಪರಿಹಾರವಾಗುತ್ತವೆ. ಧನುರ್ಮಾಸದಲ್ಲಿ ಈ ತೀರ್ಥ ಸ್ನಾನ ಮಾಡಿದವರ ಪಿತೃಗಳು ಬ್ರಹ್ಮಲೋಕವನ್ನು ಪಡೆಯುವರು. ಹಿಂದೆ ನರನಾರಾಯಣರು, ಶ್ರೀರಾಮಚಂದ್ರ, ಅಗಸ್ತ್ಯಾದಿಗಳು ಸ್ನಾನ ಮಾಡಿದ್ದರು. ಇದು ಪವಿತ್ರ ತೀರ್ಥವಾಗಿದೆ. ಈ ದಿವ್ಯ ತೀರ್ಥದ ಎಡದಂಡೆಯ ಹುಣಸೆ ಮರದ ಕೆಳಗಿರುವ ಹುತ್ತವೊಂದರಲ್ಲಿ ಶ್ರೀಹರಿಯು ಅಡಗಿ ಕುಳಿತು ಕಲಿಯುಗಾರಂಭವನ್ನು ನಿರೀಕ್ಷಿಸಿದನು. ಕಲಿಯುಗಾರಂಭದಲ್ಲಿ ಚೋಳರಾಜನು ಆ ಪ್ರದೇಶದ ರಾಜನಾದನು. ಅವನ ಆಡಳಿತದಲ್ಲಿ ಜನ ನೆಮ್ಮದಿಯಾಗಿದ್ದರು. ಜನರು ಧರ್ಮಪರಾಯಣರಾಗಿ ದೇಶ ಸುಭಿಕ್ಷವಾಗಿತ್ತು. ಶ್ರೀಹರಿಯು ಆ ಪ್ರದೇಶದಲ್ಲಿ ನೆಲೆಸಿದ್ದೇ ಇದಕ್ಕೆ ಕಾರಣವಾಗಿತ್ತು. ಹೀಗಿರುವಾಗ ಮಹಾಲಕ್ಷ್ಮಿಯು ಗೊಲ್ಲತಿಯಾಗಿ ಬ್ರಹ್ಮನನ್ನು ಹಸುವಾಗಿ ಮಾಡಿ ಆ ಸ್ಥಳಕ್ಕೆ ಬಂದಳು. ಚೋಳ ದೊರೆಯ ಆಸ್ಥಾನ ತಲುಪಿದ ಗೊಲ್ಲತಿಯು ತನ್ನ ಹಸುವನ್ನು ಮಾರಿದಳು. ಕೂಡಲೇ ಮಾಯವಾಗಿ ಕೊಲ್ಲಾಪುರವನ್ನು ಸೇರಿದಳು. ಹೀಗೆ ಸ್ವಾಮಿಯ ಸೇವೆಗಾಗಿ ಬ್ರಹ್ಮದೇವನು ಹಸುವಾಗಿ ಅಲ್ಲಿ ನಿಂತನು. ಆ ಸುಂದರವಾದ ಹಸು ರಾಜಪರಿವಾರದ ಆದರಕ್ಕೆ ಪಾತ್ರವಾಗಿ ಪ್ರತಿದಿನ ಶ್ರೀಹರಿಯ ಸ್ಥಾನವಾದ ಹುತ್ತದ ಬಳಿಗೆ ಹೋಗಿ ಹಾಲು ಸುರಿಸಿ ಬರುತ್ತಿತ್ತು. ಇದರಿಂದ ಕ್ರಮೇಣ ಅದು ಕೊಡುವ ಹಾಲು ತಗ್ಗಿ ರಾಜನಿಗೆ ಸಂಶಯ ಬಂದಿತು. ಆ ಗೋವನ್ನು ಮೇಯಿಸುತ್ತಿದ್ದ ಗೋಪಾಲನನ್ನು ಕೇಳಲು ತನಗೆ ಏನೂ ಗೊತ್ತಿಲ್ಲವೆಂದನು. ಇದನ್ನು ಅವನೇ ಹಿಂಡಿಕೊಳ್ಳುತ್ತಿರಬಹುದೆಂದು ತಿಳಿದು ಮಹಾರಾಣಿಯು ಅವನನ್ನು ದಂಡಿಸಿದಳು. ತಾನು ನಿರಪರಾಧಿ ಎಂದು ಬೇಡಿಕೊಂಡರೂ ಪ್ರಯೋಜನವಾಗಲಿಲ್ಲ. ಇದರಿಂದ ಕುಪಿತನಾದ ಗೋಪಾಲಕನು ಈ ಹಸು ತನ್ನ ಹಾಲನ್ನು ಎಲ್ಲಿ ಸುರಿಸುತ್ತಿದೆ ಎಂದು ತಿಳಿಯಲು ತಾನು ಅದನ್ನು ಹಿಂಬಾಲಿಸಿದನು. ಆ ಹಸು ಹಿಂಡನ್ನು ತೊರೆದು ಶೇಷಾಚಲದ ಹುಣಸೆ ಮರದ ಬುಡದಲ್ಲಿದ್ದ ಹುತ್ತದ ಬಳಿ ನಿಂತು ಹಾಲು ಸುರಿಸಿತು. ಇದನ್ನು ಕಣ್ಣಾರೆ ಕಂಡ ಗೋವಳನು ಅಪಾರವಾದ ಸಿಟ್ಟಿನಿಂದ ಗೋವಧೆ ಎಂಬುದನ್ನು ಮರೆತು ತನ್ನ ಕೈ ಕೊಡಲಿಯಿಂದ ಅದನ್ನು ಹೊಡೆಯಲೆತ್ನಿಸಿದಾಗ ಶ್ರೀಹರಿಯು ತನ್ನ ತಲೆಯನ್ನು ಕೊಟ್ಟನು. ಭಕ್ತವತ್ಸಲನಾದ ಶ್ರೀಹರಿಯ ಕರುಣೆಯಂತು ಮಾನವ ರೂಪಿನ ಪರಮಾತ್ಮನ ತಲೆಗೆ ಕೊಡಲಿ ಪೆಟ್ಟು ಬಿದ್ದು ಚಿಮ್ಮಿದ ರಕ್ತ ಏಳು ತಾಳೆ ಮರದ ಎತ್ತರ ಪುಟಿಯಿತು. ಇದನ್ನು ಕಂಡ ಗೋಪಾಲನು ಎದೆಯೊಡೆದು ಸಾವನ್ನಪ್ಪಿದನು. ಗೋಪಾಲನು ಮಡಿಯಲು ಆ ಗೋವು ಅರಮನೆಗೆ ಹಿಂತಿರುಗಿ ನೆಲದಲ್ಲಿ ಹೊರಳಾಡುತ್ತಾ ಶೋಕಿಸಿತು. ಚೋಳ ದೊರೆಗೆ ಸಂಶಯ ಬಂದು ಸೇವಕನೊಬ್ಬನನ್ನು ಅದೇನೆಂದು ತಿಳಿದು ಬರಲು ಕಳುಹಿಸಿದನು. ಆ ಹಸು ನೇರವಾಗಿ ಹುತ್ತದ ಬಳಿ ತಲುಪಿತು. ಅಲ್ಲಿನ ದೃಶ್ಯ ನೋಡಿದ ಸೇವಕನು ರಾಜನಿಗೆ ನಡೆದ ಸಂಗತಿಯನ್ನು ತಿಳಿಸಿದನು. ರಾಜನು ರಥವನ್ನೇರಿ ಆ ಜಾಗವನ್ನು ತಲುಪಿ ಗೋಪಾಲನ ಮೃತದೇಹವನ್ನು ನೋಡಿ ಯಾರು ಈ ಕ್ರೂರ ಕೃತ್ಯವನ್ನೆಸಗಿರಬಹುದೆಂದು ವಿಚಾರಿಸಿದನು. ಚೋಳರಾಜನ ಆಕ್ರಂದನ ಕೇಳಿದ ಶ್ರೀಹರಿಯು ಹುತ್ತದಿಂದೆದ್ದು ಬಂದನು. ರಾಜನನ್ನು ನೋಡಿ, ಅನ್ಯಾಯಕಾರಿ ದೊರೆಯೇ, ಅಹಂಕಾರದಿಂದ ನಿನ್ನ ಸೇವಕ ಗೋಹತ್ಯೆ ಮಾಡಿದ್ದಾನೆ. ಇದರ ಹೊಣೆ ನಿನ್ನದು. ನಾನು ಅನಾಥ. ಹೆಂಡತಿಯ ವಿರಹ ತಾಳಲಾರದೆ ಇಲ್ಲಿ ಬಂದು ಹೇಗೋ ಕಾಲ ಸಾಗಿಸಿದ್ದೆ. ಇಲ್ಲಿಯೂ ನಿನ್ನ ಗೋಪಾಲಕ ಕೊಡಲಿಯಿಂದ ಹೊಡೆದ. ಈ ಎಲ್ಲ ಕೃತ್ಯಗಳಿಗೆ ಕಾರಣನಾದ ನೀನು ಪಿಶಾಚ ಜನ್ಮ ತಾಳು ಎಂದು ಶಾಪ ನೀಡಿದನು. ಚೋಳರಾಜನಿಗೆ ಶ್ರೀಹರಿಯ ಶಾಪ ತಟ್ಟಿ ಪಿಶಾಚ ರೂಪ ತಾಳಿ ಶ್ರೀಹರಿಯ ಪಾದಗಳಲ್ಲಿ ಬಿದ್ದು ಕ್ಷಮಿಸುವಂತೆ ಬೇಡಿ ನಮಸ್ಕರಿಸಿದನು ಎಂಬಲ್ಲಿಗೆ ಭವಿಷ್ಯೋತ್ತರ ಪುರಾಣದ ವೆಂಕಟೇಶ್ವರ ಮಹಾತ್ಮೆಯ ಮೂರನೆಯ ಅಧ್ಯಾಯವು ಮುಗಿಯಿತು.